ಮೂರು ಗಂಟೆ
ನೆನ್ನೆ ಮೂರು ಗಂಟೆಗೆ ಬಂದ್ರಾ? ಎಷ್ಟು ಜೊತೆ ತೊಗೊಂಬಂದಿದ್ದೀರಿ ಈಗ?
ನಲವತ್ತಿದೆ ಬಂದವು.
ನಲವತ್ತು ಜೊತೆ. ಬೆಲೆ ಎಲ್ಲಿಂದ ಪ್ರಾರಂಭ?
ಒಂದೂವರೆ ಲಕ್ಷದಿಂದ ಏಳುವರೆ ಲಕ್ಷ.
ಒಂದೂವರೆಯಿಂದ ಏಳು ಲಕ್ಷನಾ? ಎಲ್ಲ ಹಳ್ಳಿಕಾರ್ ತಳಿನ?
ಎಲ್ಲ ಪೂರ ಹಳ್ಳಿಕಾರೆ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಸರ್, ನಿಮ್ಮ ಹೆಸರು?
ದಯಾನಂದ ಅಂತ,
ದಯಾನಂದ್. ಊರು?
ಪೆದ್ನಹಳ್ಳಿ, ಕಡಬ ಹತ್ರ.
ಹ್ಞೂ ಹ್ಞೂ ಯಾವುದು, ಗುಬ್ಬಿ ತಾಲೂಕಾ?
ಹಾಂ, ಕಡಬ ಹೋಬಳಿ, ಗುಬ್ಬಿ ತಾಲೂಕು.
ಹ್ಞೂ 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 ಏನು ಇವೆಲ್ಲ ಜಾತ್ರೆಗೆ ಸಿಗ್ತಿರಲ್ವ? ಹ್ಞೂ ಜಾತ್ರೆಲ್ಲ ಸಿಗ್ತಾ ಇರ್ತೀರ. ನಲ್ವತ್ತು ಜೊತೆ, ನಲವತ್ತು ಜೊತೆ ಸರ್ದಾರ.
ಹ್ಞೂ.
ಹೆಂಗೆ ಸರ್ ಇತ್ತೀಚೆಗೆ ಸ್ವಲ್ಪ ಹಳ್ಳಿಕಾರ್ ತಳಿ ಜಾಗೃತಿ ಮೂಡ್ತಾ ಇದೆಯಾ?
ಲೇಯ್
ಹೆಂಗೆ ಮೂಡ್ತಾ ಇದೆಯಲ್ವಾ? ಹಾಂ ಹಾಂ. ಆಮೇಲೆ ಹಳ್ಳಿಕಾರ್ ತಳಿನೇ ನೀವು ಸಾಕಬೇಕು ಅಂತ ಏನಕ್ಕಾಯ್ತು ಸರ್ ನಿಮ್ಗೆ ಹಳ್ಳಿಕಾರನ್ನೇ ಸಾಕಬೇಕು ಅಂತೇಳಿ?
ಸಗಣಿ ಏನಕ್ಕೆ ಅದೊಂದು ಪ್ರೀತಿ, ಅಭಿಮಾನ.
ಪ್ರೀತಿ, ಹಾಂ ಹಾಂ, ಅಭಿಮಾನ, ಹಾಂ ಹಾಂ. ಅಂದರೆ ಇಡೀ ನಾಡಿನ ಮೂಲೆ ಮೂಲೆಗೆ ಅಲ್ಲಿಂದ ಪರಿಚಯ ಮಾಡಿಕೊಡ್ಬೇಕು. ಹ್ಞೂ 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 ಕರೋನಾ ಕಾಲಘಟ್ಟದ ನಂತರದಿಂದ ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಅಲ್ವಾ? ಸ್ನೇಹಿತರೆ, ನಾನಿವತ್ತು ತುಮಕೂರಿನ ಕೇಂದ್ರ ಭಾಗವಾಗಿರುವ ಸಿದ್ಧಗಂಗಾ ಮಠದ ಆವರಣದಲ್ಲಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ದನಗಳ ಜಾತ್ರೆ ಆರಂಭ ಆಗಿದೆ. ನಾನು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಇವತ್ತಿಗೆ ನಾಲ್ಕನೇ ದಿನಕ್ಕೆ ಬಂದಿದ್ದೀನಿ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ ಜಾತ್ರೆ ಸಿದ್ಧಗಂಗಾ ಮಠ ಜಾತ್ರೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ ಮತ್ತು ಕರ್ನಾಟಕದ ನಾನಾ ಮೂಲೆಗಳಿಂದ ಜನ ಇಲ್ಲಿಗೆ ಬರ್ತಾರೆ. ರೈತಾಪಿ ಜನ ಬರ್ತಾರೆ, ಪಶುಪಾಲಕರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ ಮತ್ತು ಹೊರ ರಾಜ್ಯವರು ಕೂಡ ಇಲ್ಲಿಗೆ ಬರ್ತಾರೆ. ಇಲ್ಲೊಬ್ಬರು ಒಂದು ವಿಶೇಷವಾದ ವ್ಯಕ್ತಿ ಪ್ರತಿಭೆ ಇದ್ದಾರೆ. ಅವರು ನಲವತ್ತು ಜೊತೆ ತಗೊಂಬಂದಿದ್ದಾರೆ. ಹ್ಞೂ ನಲವತ್ತು ಜೊತೆಗಳ ಸರದಾರ, ಹಳ್ಳಿಕಾರ್ ಸರದಾರ.
ಅವಕ್ಕೆ ಹತ್ತುವರೆ ಲಕ್ಷ ಹೇಳ್ತೀವಿ, ಹತ್ತುವರೆ.
ಸರ್, ಏನು ಅನ್ಸುತ್ತೆ ಸರ್? ಏನು ಖುಷಿ ಅನ್ಸುತ್ತೆ ನಿಮಗೆ? ನಲವತ್ತು ಜೊತೆ ಕಟ್ಟಿದ್ದೀರಾ, ಏನು ನಿಮ್ಗೆ ಅನ್ಸುತ್ತೆ?
ಏನೋ ಮಾಡಬೇಕು, ಮಾಡೋದು.
ಹಾಂ ಹಾಂ ಹಾಂ. ಯಾಕೆಂದರೆ ಈಗ ನಲವತ್ತು ಜೊತೆ ನೀವು ತರಬೇಕು ಅಂದ್ರೆ, ಎಂಬತ್ತು ಜೊತೆ ತರಬೇಕು ಅಂದ್ರೆ, ಎಂಬತ್ತು ತರಬೇಕು ಅಂದರೆ ಅದರ ಹಿಂದ್ಗಡೆ ಶ್ರಮ ಎಷ್ಟಿರುತ್ತೆ ಗೊತ್ತಾ? ಭಾರಿ ಶ್ರಮ ಇರುತ್ತೆ ಅಲ್ವಾ? ನಾವು ನೋಡ್ಬಿಟ್ಟು ನಾವೇನು ಮಾಡ್ತೀವಿ, ನಲವತ್ತು ಜೊತೆ ಸರ್ದಾರ ಅಂದ್ಬಿಡ್ತೀವಿ. ಅದ್ರ ಹಿಂದಿನ ಆ ಶ್ರಮ ಇದೆಯಲ್ಲ ಅಲ್ವಾ?
ಏ ಮನೆ ಕಡೆಂಗಿಲ್ಲ.
ಬರಬೇಕು, ಒಂದು ವಾರ ಮುಂಚೆ ಬರಬೇಕು, ಇಲ್ಲಿ ಗೊಂತು ಹಾಕಬೇಕು, ಪೆಂಡಾಲ್ ಹಾಕಬೇಕು ಅಲ್ವಾ?
ಒಂದು ತಿಂಗಳು ಕಿಲೋ ಪ್ರಯತ್ನ.
ಹಾಂ ಹಾಂ ಹಾಂ, ಹಂಗಲ್ವಾ? ಖುಷಿ ಕೊಡುತ್ತಾ? ಹಾಂ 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 ಹಾಂ. ಯಾಕಂದರೆ ಖುಷಿ ಇಲ್ದಲ್ಲೇ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಹಾಂ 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 ಹಾಂ.
ಖುಷಿದೇ ಧರ್ಮ. ನಮ್ಮ ಖುಷಿದೇ ನಾವು ನಾವೇನು ಮಾಡ್ಕೊಂಬಂದ್ವಿ ಅದನ್ನು ನಾವು ನೋಡೋದೇ ನಮ್ಮ ಧರ್ಮ.
ಆಮೇಲೆ ಯಾವುದೇ ಒಂದು ಸಂತೆ ಆಗಲಿ, ಯಾವುದೇ ಒಂದು ಜಾತ್ರೆ ಆಗಲಿ, ಯಾವುದೇ ಒಂದು ಪ್ರಾಣಿಗಳನ್ನು ಕಟ್ಟಬೇಕು ಅಂದರೆ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಧೈರ್ಯ ಇರಬೇಕು, ಆಮೇಲೆ ಬದ್ಧತೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಹೇಳಿ ಒಂದಿನ ಮಾಡಿಬಿಟ್ಟು ಎರಡನೇ ದಿನಕ್ಕೆ ಬಿಡೋ ಅಂಥದ್ದಲ್ಲ ಅದು. ಆತ್ಮವಿಶ್ವಾಸ ಇರಬೇಕು, ಅಭ್ಯಾಸ ಇರಬೇಕು, ಆಸಕ್ತಿ ಇರಬೇಕು. ಇವು ಇದ್ರೆ ಮಾತ್ರ ಸಾಧ್ಯ. ಅದು ಎಲ್ಲರೂ ಕಟ್ಟಕ್ಕಾಗಲ್ಲ.
ಕಟಕಾಲ
ಹ್ಞೂ ನಮಗೆಲ್ಲ ಪರಿಚಯ ಬಿಡಿ ಇವರೆಲ್ಲ, ನಮಗೆ ಜೋಡುಗಟ್ಟೆ ಗಂಡಸಿ ಮಕ್ಕಳು ಬರ್ತಾರಲ್ವ. ಆಯ್ತು ಸರ್, ಒಳ್ಳೇದಾಗಲಿ. ಮುಂದಿನ ಜಾತ್ರೆಗೆ ಇನ್ನೂ ಒಂದು ಒಂದು ಇನ್ನೂ ಒಂದು ಇಪ್ಪತ್ತು ಜೊತೆ ತೊಗೊಂಬಂದು ಒಂದು ಇತಿಹಾಸ ನಿರ್ಮಾಣ ಮಾಡಿ. ಹಾಂ
ಅವಾಗ ಹತ್ತುವರೆ ಹೇಳ್ತೀವಿ. ಆರರಲ್ಲ
ಸರ್, ನೀವು ಇವತ್ತಿನ ಯುವಕರಿಗೆ ಏನು ಹೇಳಕ್ಕೆ ಬಯಸ್ತೀರ ಸರ್ ನೀವು?
ಏನು ಹಳ್ಳಿಕಾರ್ ಬೆಳೆಸ್ರಿ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ. ಈಗ ಸುಮಾರು ಜನ ಓದ್ತಿದ್ದಾರೆ ಇವತ್ತು, ಸುಮಾರು ಜನ ಓದ್ತಿದ್ದಾರೆ, ಕೆಲಸ ಸಿಗುತ್ತೆ ಅಂತ ಒಂದು ಭ್ರಮೆಲಿದ್ದಾರೆ ಅಲ್ವಾ? ಕೆಲಸ ಸಿಗ್ಲಿಲ್ಲ ಅಂತ ಮನೇಲಿದ್ದಾರೆ ಇವತ್ತು, ಏನು ಮಾಡ್ದಲ್ಲೇ.
ಮನೆಗಿರೋರು ಮಾಡ್ಬೋದು. ಇದು ವೃತ್ತಿ ಸೂಪರಾಗಿದೆ, ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಆಮೇಲೆ ಎತ್ತಿದ್ರೆ ಅದೊಂದು ಖುಷಿನೇ ಬೇರೆ.
ಹಾಂ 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 ಅಲ್ವಾ? ಮನೆ ಮುಂದೆ.
ಅದೊಂದು ಕೋಟಿ ಕೊಟ್ಟು ಕಾರ್ ತಗೊಂಬಂದ್ರು ಯಾರು ಅವ್ರ ಮನೆ ಬಾಗ್ಲಿಗೆ ಹೋಗಲ್ಲ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ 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 ಹೌದಲ್ವಾ?
ಒಂದು ಜೊತೆ ಎತ್ತವೆ ಅಂದರೆ ಇಡೀ ಪ್ರಪಂಚಕ್ಕೆ ಎಷ್ಟು ಜನ ಅವ್ರು ಅಷ್ಟು ಜನ ಪರಿಚಯ ಆಗ್ತಾರೆ.
ಮನೆ ಮುಂದಕ್ಕೆ ಬರ್ತಾರಲ್ವಾ?
ಹಾಂ, ಮನೆ ಹತ್ರ
ನೀವು ಆಹ್ವಾನ ಕೊಡ್ದಲ್ಲ ಇದ್ರು ಮನೆ ಮುಂದಕ್ಕೆ ಬರ್ತಾರೆ ಅಲ್ವಾ?
ಬಂದೇ ಬರ್ತಾರೆ.
ನೋಡ್ಬೇಕಲ್ಲ, ನಾವು ನೋಡ್ಬೇಕು.
ಅಲ್ವಾ ಅಲ್ವಾ? ಹಂಗಾಗಿ ಏನು ಗೊತ್ತಾ ಸರ್, ಜಾತ್ರೆಗೆ ಬರಬೇಕು, ಜಾತ್ರೆಯ ಜನರ ಜೊತೆ ಮಾತಾಡಬೇಕು, ಜಾತ್ರೆಯ ಅನುಭವಗಳನ್ನು ಪಡಿಬೇಕು, ಏನು ಮಾಡ್ಬೋದು ಅನ್ನೋದನ್ನು. ಓದು ಬೇರೆ, ಶಿಕ್ಷಣ ಬೇರೆ, ಕೆಲಸ ಬೇರೆ, ಅನ್ನ ಬೇರೆ. ಓದಿಗೂ ಅನ್ನಕ್ಕೂ ಶಿಕ್ಷಣಕ್ಕೂ ಕೆಲಸಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಹಾಂ
ನಾವು ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷದ ಹುಡುಗನಿಂದಲೂ ನಾವು ಇದೇ ವೃತ್ತಿ. ನಮ್ಮ ತಂದೆಯರು ಇದೇ ವೃತ್ತಿ, ನಮ್ಮ ತಾತಾರೇನಿಲ್ಲ, ನಮ್ಮ ತಂದೆಯರು ಇದೇ ವೃತ್ತಿ ಇದ್ದಿದ್ದು.
ಹಾಂ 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 ಹಾಂ.
ನಾವು ಅದನ್ನೇ ನಡೆಸ್ಕೊಂಬಂದಿದ್ವಿ ಅಷ್ಟೆ.
ಎಂಟು ವರ್ಷದಿಂದ ನಿಮ್ಮ ನೀವು ಎಂಟು ನೀವು ಎಂಟು ವರ್ಷ ಹುಡುಗನಿಂದ.
ಅಲ್ಲ, ಎಂಟು ವರ್ಷದ ಹುಡುಗನಿಂದಲೂ. ಹಾಂ, ನಲವತ್ತೆರಡು.
ಹಾಂ, ಈಗ ನಿಮ್ಗೆ ಎಷ್ಟು, ಒಂದು ಐವತ್ತು ವರ್ಷನಾ? ನಲವತ್ತೆರಡು. ಓಹೋ, ಹಂಗಾರೆ ಮೂವತ್ತೈದು ವರ್ಷದ ಮೇಲೆ. ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಂ,
ಇದುವರೆಗೆ ಎಷ್ಟು ಜೊತೆಗಳನ್ನು ಮಾರಾಟ ಮಾಡಿದ್ದೀರಾ ಸರ್?
ನಮಗೆ ಗೊತ್ತೇ ಇಲ್ಲ ಸರ್.
ಗೊತ್ತೇ ಇಲ್ಲ ಅಲ್ವಾ? <laughs> ಹೆಂಗೆ ವ್ಯಾಪಾರ ಮಾಡಿ ಬದುಕು ಕಟ್ಕೊಂಡಿದ್ದಾರೆ, ಹೇಗೆ ಇದು?
ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ? ಹಾಂ ಹಾಂ ಹಾಂ.
ಕಮ್ಮಿ ಅಂದ್ರೆ ಐನೂರು ಜೊತೆ ಎತ್ತು ಮಾರೇ ಮಾರ್ತೀವಿ ಒಂದು ವರ್ಷದಾಗ. ಒಂದು ವರ್ಷ.
ವರ್ಷಕ್ಕೆ ಓ ಐನೂರು ಜೊತೆ. ಓ ಹೋ ಹೋ.
ಹಾಂ, ದೇವ್ರಗುಡ್ಡ ಜಾತ್ರೆ ಅರವತ್ತು ಜೊತೆ ಮಾರಿದ್ದು.
ದೇವರಗುಡ್ಡ ಫಸ್ಟ್ ಜಾತ್ರೆ ಇದೆ ಅಲ್ವಾ? ಹ್ಞೂ ಹ್ಞೂ.
ಹಾಂ, ಅದೇ ಫಸ್ಟ್ ಸರ್.
ಒಂದು ಐನೂರು ಜೊತೆ ಮಾಡಿರ್ತೀರಾ? ಐನೂರು ಜೊತೆ ಮಾರಾಟ.
ಕನ್ಫರ್ಮ್ ಅಂದ್ರೆ ಐನೂರು ಜೊತೆ ಮಾರ್ತೀವಿ.
ಓ ಹ್ಞೂ ಹ್ಞೂ. ಸ್ನೇಹಿತರೆ ನೋಡಿ, ಅನುಭವಗಳ ಮಾತು ಹೇಗಿರುತ್ತೆ ಅಂದರೆ, ಈ ಯಾವುದೇ ಅನುಭವಗಳನ್ನು ಪಡಿಬೇಕು ಅಂದರೆ ಯಾವುದೇ ಸಂತೆಗಾಗಲಿ ಯಾವುದೇ ಜಾತ್ರೆಯಾಗಲಿ ಬಂದು ಜನರ ಜೊತೆ ರೈತರ ಜೊತೆ ಅನುಸಂಧಾನ ಮಾಡಬೇಕು. ಒಬ್ಬೊಬ್ಬರ ಅನುಭವ ಕೂಡ ಹಿಮಾಲಯ ಪರ್ವತ ಇರಂಗಿರುತ್ತೆ ಅಲ್ವಾ? ಸ್ನೇಹಿತರೆ, ಯಾವುದೇ ಜಾತ್ರೆ ಆಗಲಿ ಯಾವುದೇ ಸಂತೆ ಆಗಲಿ ದಯಮಾಡಿ ಬರಬೇಕು, ಇಲ್ಲಿ ಜನಗಳ ಜೊತೆ ಬೆರೀಬೇಕು, ಮಾತಾಡಬೇಕು
ಓಯ್, ಇದು
ಯಾಕಲ್ಲ ಮನಿಕೊಂಡು ಇಷ್ಟೊತ್ತಿಗೆ ಮನಿತಾವ
ಮಾತಾಡಬೇಕು, ಜನಗಳ ಅನುಭವಗಳನ್ನು ಪಡ್ಕೋಬೇಕು.
ಹೋಗಲ್ ಮನಿಕೋ.
ಇಡಕ್ಕೆ ಮನಿತಾವ ಹೇಳೋದು.
ನೀವು ಒಂದು ಮುಂದೆ ಒಂದು ಒಂದು ಕಾರ್ಯಗತ ಮಾಡೋದಕ್ಕೆ ಒಂದು ಒಂದು ಭದ್ರ ಬುನಾದಿ ಸಿಗುತ್ತೆ. ಆಗಲಿ ಸರ್, ಒಳ್ಳೇದಾಗಲಿ ಸರ್. ಹಾಂ ಸರ್, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಹಳ್ಳಿಕಾರ ತಳಿನ ಉಳಿಸಿ ಬೆಳೆಸಿ, ನಾಡಿನ ಮೂಲೆ ಮೂಲೆಗೆಲ್ಲ ನೀವು ಹಳ್ಳಿಕಾರ ತಳಿ ಹೋಗಲಿ. ಹಾಂ, ಒಂದು ಜಾಗೃತಿ ಮೂಡಲಿ. ಹಾಂ, ಸರ್, ನಿಮ್ಮ ಹೆಸರು?
ದಯಾನಂದ
ದಯಾನಂದ್ ಅಂತ. ಸ್ನೇಹಿತರೆ, ನೋಡಿದ್ರಲ್ಲ ದಯಾನಂದ್ ಅವರ ಮಾತುಗಳು.
ಹೌದು,
ಈಗ ಎಂಟು ವರ್ಷದಿಂದ ಇವರು ಬಾಲಕಿದ್ದಾಗಲೇ ಅವಲಿಂದ ನೀವು ಈ ಕಾರ್ಯವೃತ್ತಿನ ಮಾಡ್ಕೊಂಡ್ಬಂದಿದ್ದಾರೆ. ಈಗ ನಲವತ್ತೆರಡು ವರ್ಷ ಅವರಿಗೆ. ಸುಮಾರು ಒಂದು ವರ್ಷದ ಪ್ರಯುಕ್ತ ಒಂದು ಐನೂರು ಜೊತೆ ಮಾರಾಟ ಮಾಡಿದಾರಂತೆ. ಹಳ್ಳಿಕಾರ್ ತಳಿಯ ಮೇಲೆ ತುಂಬ ಪ್ರೀತಿ, ಅಗಾಧವಾದ ಪ್ರೀತಿ ಇದೆ, ವಿಶ್ವಾಸ ಇದೆ. ಹ್ಞೂ ನಾನು ಕಟ್ತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಅದಮ್ಯವಾದ ಒಂದು ಉತ್ಸಾಹ ಇದೆ, ಒಂದು ಹಂಬಲ ಇದೆ. ಸ್ನೇಹಿತರೆ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನಂಗಿದ್ರೆ ಒಂದು ಪ್ರೀತಿ ಇರಬೇಕು, ಒಂದು ವಿಶ್ವಾಸ ಇರಬೇಕು, ಒಂದು ಅದಮ್ಯವಾದ ಉತ್ಸಾಹ ಇರಬೇಕು, ಒಂದು ಸಾಧನೆ ಮಾಡುವ ಹುಚ್ಚಿರಬೇಕು
ಅದಿಲ್ಲ ಮೇಲೆ ಆಗಲ್ಲ, ಆಗಲ್ಲ.
ಅಲ್ವಾ? ಒಂದು ಸಾಧನೆ ಮಾಡುವ ಹುಚ್ಚು ಕಿಚ್ಚಾಗಬೇಕದು ಅಲ್ವಾ?
ಕಿಚ್ಚಾಗ ಕಿಚ್ಚಾದಾಗಲೇ ಮನುಷ್ಯನಿಗೆ
ಅಲ್ವಾ? ಒಂದು ಸಾಧನೆ ಮಾಡೋ ಹುಚ್ಚನ್ನು ಬೆಳೆಸ್ಕೋಬೇಕು. ಯಾಕಂದರೆ ಇವತ್ತು ಎಲ್ಲರೂ ಓದ್ತಿದ್ದಾರೆ, ಆದರೆ ಆದರೆ ಎಲ್ಲರಿಗೂ ಕೆಲಸ ಸಿಗೋಕ್ಕಾಗ್ತಿಲ್ಲ ಇವತ್ತು.
ಅದು ಬೇರೆ ಲೆಕ್ಕ.
ಅದು ಬೇರೆ ಲೆಕ್ಕ ಅಲ್ವಾ? ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಓದಿರೋರೇ ಬೇರೆ, ಕೆಲಸ ಮಾಡೋರೇ ಬೇರೆ, ಅನುಭವಗಳೇ ಬೇರೆ ಅಲ್ವಾ?
ಇದೈತಲ್ಲ ಇದು ವಂಶ ಪಾರಂಪರಿ ಮಾಡಿದ್ರು, ವಂಶ ಪಾರಂಪರಿ ಮಾಡಿದ್ರು ಇದು ಮುಗಿಯಲ್ಲ, ಮುಗಿಯಲ್ಲ.
ಮುಗಿಯಲ್ಲ. ಸ್ನೇಹಿತರೆ, ಹಳ್ಳಿಕಾರ್ ತಳಿ ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡೋದಿಲ್ಲ. ವ್ಯವಸಾಯಕ್ಕೆ ಯೋಗ್ಯವಾದ ಪ್ರಾಣಿಗಳು ಇವೆಲ್ಲ. ಈ ಹಳ್ಳಿಕಾರ್ ತಳಿಯನ್ನು ಮುಂದಿನ ಪೀಳಿಗೆಗೆ ನಾವೆಲ್ಲ ಜೋಪಾನಾಗಿ ಇಟ್ಕೋಬೇಕು. ಇತ್ತೀಚೆಗೆ ಅರಿವು ಮೂಡ್ತಾ ಬರ್ತಾ ಇದೆ, ಈಗ ಇತ್ತೀಚೆಗೆ ಅರಿವು ಮೂಡ್ತಾ ಬರ್ತಾ ಇದೆ. ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಂಡಿಯನ್ ಹಳ್ಳಿಕಾರ್ ನೋಡಿ, ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸಹಜವಾದ, ವಾಸ್ತವದ ಅಂಶಗಳ ಕನಿಷ್ಠ ಮತ್ತು ಗರಿಷ್ಠ ಇವೆರಡು ಮಾಹಿತಿಗಳ ಏಕೈಕ ಕಣಜ ಇಂಡಿಯನ್ ಹಳ್ಳಿಕಾರ್. ಈ ಚಾನೆಲ್ ನೋಡಿ, ಉಳಿಸಿ, ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.
ನಿನ್ನೆಯಿಂದ ಅವಕ್ಕೆ ಸಾಕಾಗ್ಬಿಟ್ಟಿದೆ.
ಅಲ್ವಾ?
ರಾತ್ರಂತೂ ಒಂದೂವರೆ ತನಕ ಜನನೇ. ಶಿವಣ್ಣ, ಅವೆರಡು ತಿಂಡಿ ತಿಂದಿಲ್ಲ, ಆ ಕಡೆ ಎತ್ತು ತಿಂಡಿ ತಿಂದಿಲ್ಲ, ಅವೆರಡು ಕಳ್ಸ್ಕೊಡು. ಬಕೆಟ್ ನೀಟಾಗಿ ತೊಳೆದು, ನೀಟಾಗಿ ತೊಳಿವೆ ಬಕೆಟ. ಎಲ್ಲೋದು ಇವ್ರು ಸಗಣಿ ಇತ್ತು ಎತ್ತು.
ಏನ್ ಬೆಲೆ ಇವು?
ರೋಡ್ ಬೆಟ್ಟದ ಮೇಲೆ.
ಯಾವುದು?
ರೋಡ್ ಹಾಕಿ.